ಏನೇ ಕೈ ತೆಗಿ. ಏ ನನ್ನ ವಜ್ಜೆ ಇತ್ತು. ಹಾ, ಓಕೆ ಸರ್, ಓಕೆ.
ಸರಿ, ಏನು ಭೀಮನ ಅಮಾವಾಸ್ಯೆ ಅಮಾವಾಸ್ಯೆ ಆದ ಸರ್, ಎಲ್ಲ ಬದಲಾವಣೆ ಆಗ
ಏನ್ ಬದಲಾವಣೆ ಆಗುತ್ತೆ?
ಮುಖ್ಯಮಂತ್ರಿಗಳ
ಸಿಎಂ ಬದಲಾವಣೆ ಆಗ್ತಾರೆ ಅನ್ನೋ ವಿಚಾರಗಳು.
ಮುಖ್ಯಮಂತ್ರಿ ಯಾಕೆ ಬದಲಾವಣೆ ಆಗ್ತಾರೆ?
ಸರ್, ಲೋಗೋ ಕ್ರಾಸ್ ಮಾಡ್ರಿ.
ಅದೇ ಅದ್ರ ಸಲ ಬದಲಾವಣೆ ಆಗ್ತಾರ. ಅದ್ ನೋಡ್ರಿ, ಹತ್ತೊಂಬತ್ತು ತೊಂಬತ್ನಾಲ್ಕರ ಹೆಸರು ಅದು.
ಸರ್, ಲೋಗೋ.
ಆ ಅವಾಗ ಇವ್ರು ಮಾಡಿಲ್ಲ, ಈಗ ಅದು ಏನೋ ರಾಜಕೀಯವಾಗಿ ಇದನ್ನ ಮಾಡ್ತಾ ಇದಾರೆ. ಮುಖ್ಯಮಂತ್ರಿ ಪಾಪ ಏನೂ ತಪ್ಪು ಮಾಡಿಲ್ಲ, ಅವ್ರ ಜಾಗ ಹೋಗಿದೆ, ಅದಕ್ಕೆ ಸೈಡ್ ಕೊಟ್ಟಿದ್ದಾರೆ ಅಷ್ಟೇ, ಅದು ಬೇರೆ ಏನೂ ಇಲ್ಲ.
ಮಂಜು ಸರ್, ಲೋಗೋ ಕ್ರಾಸ್ ಮಾಡ್ರಿ.
ಅದನ್ನ ರಾಜಕೀಯವಾಗಿ ಇವ್ರು ಒಂದು ಸ್ಟಂಟ್ ಮಾಡಿ ಇದನ್ನ ಮಾಡ್ತಾ ಇದಾರೆ. ಮುಖ್ಯಮಂತ್ರಿ ಅವರು ಒಂದು ಅಹಿಂದ ನಾಯಕರಿದ್ದಾರೆ ಅವ್ರ. ಯಾಕಂದ್ರೆ ಸಿದ್ದರಾಮಯ್ಯ ಸಾಹೇಬರು ಭ್ರಷ್ಟಾಚಾರ ರಹಿತ ಆಡಳಿತ ಮಾಡಿದಾರು, ಮತ್ತೆ ಯಾವುದೇ ಒಂದು ಅವ್ರಿಗೆ ಕಳಂಕಿಲ್ಲ. ಅದಕ್ಕೆ ಮುಖ್ಯಮಂತ್ರಿ ರಾಜೀನಾಮೆ ಕೊಡುವ ಪ್ರಶ್ನೆನೇ ಬರೋದಿಲ್ಲ.
ಸರ್, ಈಗ ಪಾದಯಾತ್ರೆ ಮಾಡ್
ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪಾದಯಾತ್ರೆ ಮಾಡ್ತಾ ಇದ್ದಾರೆ, ಮೂಡ ಹಗರಣ
ನೋಡ್ರಿ, ಅದೇ ಇಲ್ಲ, ಅದು ರಾಜಕೀಯ ಸ್ಟಂಟ್. ಯಾಕಂದ್ರೆ ಸಿದ್ದರಾಮಯ್ಯ ಅವರು ಇರೋದ್ರಿಂದ ಕಾಂಗ್ರೆಸ್ ಪಕ್ಷ ಸ್ಟ್ರಾಂಗ್ ಇದೆ. ಒಂದು ನೂರ ಮೂವತ್ತಾರು ಸೀಟ್ ಇವರ ಅಹಿಂದ ಮತಗಳಿಂದ ಬಂದವು. ಮತ್ತು ಸಿದ್ದರಾಮಯ್ಯ ನಾಯಕತ್ವದಲ್ಲಿ ಎಲೆಕ್ಷನ್ ಆಗಿದೆ, ಅದಕ್ಕೆ ಗೆದ್ದಿದ್ದಾರೆ. ಅದಕ್ಕೆ ಸಿದ್ದರಾಮಯ್ಯ ಇಳಿಸಿದ್ರೆ ನಮಗೆ ಒಳ್ಳೇದಾಕೈತೆ. ಮುಂದೆ ಮುಖ್ಯಮಂತ್ರಿ ಇವರು ಸಿದ್ದರಾಮಯ್ಯ ಇರೋದ್ರಿಂದ ಇನ್ನೂ ಹತ್ತು ವರ್ಷ ಸಿ ಎಂ ಇವರೇ ಆಗಿರ್ತಾರೋ, ಅದಕ್ಕೆ ನಮಗೆ ಆಡಳಿತ ನಡ್ಸಕ್ ಬರೋದಿಲ್ಲ ಅಂತೇಳಿ ಇದೊಂದು ಸ್ಟಂಟ್ ಮಾಡ್ತಾರೆ.
ಸರ್, ಈಗ ಯತ್ನಾಳ್ ಅವ್ರು ಮೊನ್ನೆ ಹೇಳಿದ್ರು, ಡಿ ಕೆ ಶಿವಕುಮಾರ್ ಅವರು ಮತ್ತೆ ವಿಜಯೇಂದ್ರ ಅವರು ಎಲ್ಲಾ ಸೇರ್ಕೊಂಡೆ
ಸರ್, ಈಗ ರಾಜ್ಯಪಾಲರು ಏನಾದ್ರು ಏ ಲೋಗೋ ಮ್ಯಾಗ
ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ.
ಪ್ಲಾನ್ ಮಾಡ್ಕೊಂಡು
ಏ ಮೈಲಾರಿ ಲೋಗೋ.
ನೋಡ್ರಿ, ಅದು ಯಾಕಂದ್ರೆ ಯತ್ನಾಳ್ ಅವ್ರು ಗೊತ್ತ, ಬಿಜೆಪಿ ಪಾರ್ಟಿ ಅವರು ಮತ್ತು ಅವರೆಲ್ಲ ಮೀಟಿಂಗ್ ಅಲ್ಲಿ ಹೋಗಿರ್ತಾರೆ, ಆದ್ರಿಂದ ಅವ್ರಿಗೆ ಗೊತ್ತಿರ್ಬೇಕು.
ಇದನ್ ಮಾಡ್ತಾ ಇದ್ರು.
ಅದು ಹೇಳಿದ ಸತ್ಯನೂ ಇರ್ಬೋದು, ಯಾಕಂದ್ರೆ ನಮ್ಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಅಲ್ಲ, ಸಿದ್ದರಾಮಯ್ಯ ಕೆಳಗಿಳಿಸ್ಬೇಕಂತೇಳಿ ಒಂದ್ ವಿರೋಧಿ ಬಣ ಏನಾದ್ರು ಹಿಂಗ್ ಕೆಲಸ ಮಾಡ್ತಾ ಇದೆ ಅಂತ ಸರ್.
ಅಲ್ಲ, ವಿರೋಧಿ ಮನೆಯಲ್ಲಿ ಕಾಂಗ್ರೆಸ್ ಯಾರು ಇಲ್ಲ ಇಲ್ಲ. ಯಾಕಂದ್ರೆ ಸಿದ್ದರಾಮಯ್ಯ ಅವರು ಒಂದು ನಾಯಕತ್ವದಲ್ಲಿ ಎಲೆಕ್ಷನ್ ಆಗಿದೆ, ಬಿಜೆಪಿಯಲ್ಲಿ ಇವ್ರು ಇಳಿಸ್ಬೇಕು. ಅದೇ ಈಗ ಮುಖ್ಯಮಂತ್ರಿ ಇರೋ ತನಕ ನಮ್ಗೇನು ಮಾಡಕ್ ಆಗೋದಿಲ್ಲ. ಮುಖ್ಯಮಂತ್ರಿ ಅವರು ಇವರು ಯಾಕೆ ನೋಡ್ರಿ, ಈಗ ಇವೆಲ್ಲ ಬಾಕಿಗಳು ಕೊಟ್ಟಿದ್ದಾರೆ, ಮತ್ತೆ ಈಗ ಇವೆಲ್ಲ ಸರಿಯಾಗಿ ನಡ್ಸ್ಕೊಂಡು ಬರ್ತಾ ಇದಾರೆ. ಯಾಕೆ ಬೇರೆ ಯಾರೋ ಮುಖ್ಯಮಂತ್ರಿ ಇದ್ರು ಅದನ್ನ ಮಾಡಕ್ ಆಗ್ತಿರಕ. ಯಾಕಂದ್ರೆ ತಿಂಗಳ ಆರ್ ಸಾವಿರದ ಐದ್ನೂರು ಕೋಟಿ ಅದಕ್ಕೆ ತೆಗೆದೇ ಇಡ್ಬೇಕು ಅವ್ರು. ಒಂದು ಎಪ್ಪತ್ತೆರಡು ಸಾವಿರ ಕೋಟಿ ಆಗಿದೆ ಒಂದು ವರ್ಷಕ್ಕೆ. ಅದನ್ನು ನಿಗಿಸ್ಕೊಂಡು ಅಭಿವೃದ್ಧಿ ಕಾರ್ಯ ಮಾಡ್ಕೊಂಡು ಸರ್ಕಾರಿ ನೌಕರದ ಎಲ್ಲ ಇವ್ರನ್ನೂ ತೂಗಿಸ್ಕೊಂಡು ಹೋಗಿ ನಡೀತಾ ಇದ್ದಾನೆ.
ಬಾದ ಆಗೋದಿಲ್ಲ, ಕನೆಕ್ಟ್ ಇದ್ರ ಅಟ್ಟ ಕೈ ತೆಗಿ.
ಸಿದ್ದರಾಮಯ್ಯ ಅವ್ರಿಗೆ ಒಂದೇ ಸಾಧ್ಯತೆ
ಸಿದ್ದರಾಮಯ್ಯನವ್ರು ಬೆನ್ನಿ ಚೂರಿ ಹಾಕಿದ್ ಯಾರು ಸರ್ ಹಾಗಾದ್ರೆ?
ನೋಡ್ರಿ. ಅದೆಲ್ಲ ನಮಗ ಅದ್ರ ಬಗ್ಗೆ ಹೆಚ್ಚು ಮಾಹಿತಿ ಇಲ್ಲ. ಯಾಕಂದ್ರೆ ಮುಖ್ಯಮಂತ್ರಿ ಇದ್ದಾರೆ, ಅವ್ರಿಗೆಲ್ಲ ಅದ್ರ ಬಗ್ಗೆ ಮಾಹಿತಿ ಇರ್ತದೆ. ಯಾಕಂದ್ರೆ ಅವರು ಕೆಳಮಟ್ಟದ ರಾಜಕಾರಣ ಬಂದವರು. ಅವರು ಸಿದ್ದರಾಮಯ್ಯ ಯಾರು ಬೆನ್ನಿ ಚೂರು ಹಾಕಾರ, ಯಾರು ಹಾಕ್ತಾ ಇದಾರೆ, ಯಾರು ನಾಟಕ ಮಾಡಿದ್ರೆ ಎಲ್ಲಾರು ಗೊತ್ತಾಗತ್ತೆ. ಮುಂದಿನ ದಿನಗಳು ಸಿದ್ದರಾಮಯ್ಯ ಅದನ್ನ ಸರಿಪಡಿಸ್ಕೋತಾರ. ಅದು
ರಾಜ್ಯದಾಗ ರಾಜ್ಯಪಾಲರು ಬಂದು ಇವತ್ತು ಏನಾದ್ರು ಪ್ರಾಸಿಕ್ಯೂಷನ್ ಅಂಕಿತ ಹಾಕಿದ್ರೆ ಆಗ ಅವ್ರ
ಲಖನ್ ಲಖನ್ ಜಾರಿ ಸರ್, ಲೋಗೋ.
ನೋಡ್ರಿ, ಅದಕ್ಕೆಲ್ಲ ಅದಕ್ಕೆ ಕಾನೂನು ಹೋರಾಟ ಮಾಡ್ತಾರ.
ಕೇಸ್ ದಾಖಲಾಗುತ್ತೆ, ಅವಾಗ ನೈತಿಕತೆ.
ಸಿದ್ದರಾಮಯ್ಯ ಕಾನೂನು ಹೋರಾಟ ಈಗ ಒಮ್ಮೆ ಬಂದ ಕೂಡ ಕೊಟ್ಟರು ಅಂದ್ರು ಅದಕ್ಕೆ ಕಾನೂನು ಹೋರಾಟ ಮಾಡ್ತಾರೆ. ಯಾಕಂದ್ರೆ ಅದು ಕೊಡಾಕಿಲ್ಲ ನಮ್ಗೆ ಅನಿಸ್ತದೆ.
ನೀ ಏನ್ ಕೇಳಿದ್ದೆ ನನಗೆ? ಕನೆಕ್ಟ್ ಆಗೈತನ
ಯಾಕಂದ್ರೆ ಈಗಾಗಲೇ ಸರ್ಕಾರ ಉತ್ತರ ಕೊಟ್ಟಿದೆ, ಅದಕ್ಕೆ ಕೊಡಾಕಿಲ್ಲ ಅನಿಸ್ತೈತೆ.
ಅದು ಸರ್ಸಾನ ಕನೆಕ್ಟ್ ಐತೆ ಕೈ ಅಷ್ಟೇ ಬಾದ ಅಂದ್ರೆ ಕೊಡ್ತೀವಿ ಡೈರೆಕ್ಟ್ ಇಬ್ರು.
ನೋಡು, ಮುಂದೆ ಅವರು ಸಿದ್ದರಾಮಯ್ಯ ಅವರು ಕಾನೂನು ಹೋರಾಟ ಮಾಡ್ತಾರೆ.
ವೈಯಕ್ತಿಕವಾಗಿ ಲಖನ್ ಜಾರಕಿಹೊಳಿ ಸಿದ್ದರಾಮಯ್ಯ ಅವರಿಗೆ ಸಪೋರ್ಟ್?
ಏ ನಮ್ದು ಸಪೋರ್ಟ್ ಸಿದ್ದರಾಮಯ್ಯ ನಮ್ ಗುರು ಮೊದಲೇ ಹೇಳಿದ್ರು ನಾವು.
ಹಾ
ಸಿದ್ದರಾಮಯ್ಯ ನಮ್ಮ ವೈಯಕ್ತಿಕ ಫುಲ್ ಸಪೋರ್ಟ್ ಅವ್ರು.
ಹಾ
ನಾವತಿ ಪಕ್ಷೇತರ ಇದ್ದೆ, ಅದಕ್ಕೆ ನಾವು ಸಿದ್ದರಾಮಯ್ಯ ಸಾಹೇಬ್ರು ಮೊದಲಿಂದ ಸಪೋರ್ಟ್ ಇದ್ದೇವೆ.
ಹಾ.
ಈಗ ಒಂದ್ ಎಡೆ ಅಂತ ಸನ್ನಿವೇಶ ಸೃಷ್ಟಿ ಆತಂದ್ರೆ ಮುಖ್ಯಮಂತ್ರಿ ಬದಲಾವಣೆ ಆಗ್ಬೇಕಂತ,
ಮುಖ್ಯಮಂತ್ರಿ ಬದಲಾವಣೆ ಆಗೋ ಪ್ರಶ್ನೆ ಇಲ್ಲ, ಸನ್ನಿವೇಶ ಸೃಷ್ಟಿ ಆಗೋಲ್ಲ, ಬದಲಾವಣೆ ಆಗೋಲ್ಲ ಸಾಹೇಬ್ರ. ಹಾ, ಮುಗಿ ಅದು ಅದು ನೀವು ತೆಗೆದು ಬಿಡ್ರಿ ಅದು. ಯಾಕೆ ನೋಡ್ರಿ, ಸತೀಶ್ ಜಾರಕಿಹೊಳಿ ಅವ್ರು ಮುಖ್ಯಮಂತ್ರಿ ಆಗ್ತೋತ ಏನ್ ಹೇಳಿಲ್ಲ ಅವ್ರ.
ಹಾಗಾದ್ರೆ ಸತೀಶ್ ಜಾರಕಿಹೊಳಿ ಹೆಸರು ಕೂಡ ಕೇಳ್ಬರ್ತದೆ.
ಇವರೇ ವಾಪ ಎಬ್ಬಿಸ್ತಾರೆ. ಇನ್ನೂ ಸಿದ್ದರಾಮಯ್ಯ ಹತ್ತು ವರ್ಷ ಇವರೇ ಮುಖ್ಯಮಂತ್ರಿ. ಮುಂದೇನೋ ಅವ್ರು ಡೆಪ್ಯೂಟಿ ಸಿಎಂ ನಂಬರ್ ಹತ್ತಿರ ಹತ್ತಬಹುದು. ಸಿದ್ದರಾಮಯ್ಯ ಹತ್ತು ವರ್ಷ ಮುಖ್ಯಮಂತ್ರಿ.
ಈ ಕಾಂಗ್ರೆಸ್ನಾಗ ಸಿದ್ದರಾಮಯ್ಯ ವಿರೋಧಿ ಬಣ ಒಂದು ಉಟ್ಕೊಂಡಿದೆ ಅನ್ನುವಂಥ ಚರ್ಚೆ.
ಎಲ್ಲಿ ಉಟ್ಕೊಂಡ್ರೆ ಹಿಂಗ ಲೈಟ್ ಹೊಳದಗತ್ತೆ, ಲೈಟ್ ಬರ್ತಾವ ಮತ್ತೆ ಹೋಗ್ಬಿಡ್ತದೆ.
ಮನಸ್ಸಲ್ಲಿ ಲೋಗೋ ಕ್ರಾಸ್ ಮಾಡಿ.
ಎಲ್ಲ ಅಷ್ಟ ಹತ್ತು ಹದಿನೈದು ನಿಮಿಷ ಇರೋದು.
ರಮೇಶ್ ಜಾರಕಿಹೊಳಿ ಅವರು ಮೊನ್ನೆ ಸಿ ಡಿ ಶಿವು ಅಂತ ಹೊಸ ನಾಮಕರಣ ಮಾಡಿದ್ರು.
ಏ ಅದು ಅವ್ರಿಗೆ ಗೊತ್ತ್ರಿ, ಕುಮಾರಸ್ವಾಮಿ ಅವ್ರಿಗೆ ಗೊತ್ತರೆ, ನಮ್ಗೆ ಅದ್ರ ಬಗ್ಗೆ ಏನು ಮಾಹಿತಿ ಇಲ್ಲ.
ಹ್ಮ್ ಹ್ಮ್ ಅಲ್ಲ, ನೀವು ಪಕ್ಷಕ್ಕೆ ನೀವು ಹೆಸರು ಕೊಟ್ಟಿದ್ರಿ ಹಿಂದೆ ಕರ್ನಾಟಕ ಪ್ರದೇಶ.
ಅಲ್ಲ, ಹೊಸ ನಾಮಕರಣ.
ನಮ್ಮ ಹೇಳಿ ಒಂದ್ ವರ್ಷದಿಂದ ಹೇಳಿ ನಿಮ್ಗೆ.
ಡಿ ಕೆ ಶಿವಕುಮಾರ್ ಅವರು
ಅವ್ರು ಈಗ ಈಗ ಈಗೆಲ್ಲ ಅವ್ರು ಹೇಳ್ತಾರೆ, ಒಂದ್ ವರ್ಷದಿಂದ ನಿಮ್ಗೆ ಏನು ಇದ್ದಾವ.
ಡಿ ಕೆ ಶಿವಕುಮಾರ್ ಅವರು ಹೋಗಿ ಪ್ರಧಾನಮಂತ್ರಿ ಭೇಟಿಯಾಗಿ ಮಾತಾಡಿ ಬಂದಿದ್ದಾರೆ.
ಹ್ಮ್ ಅದ್ರ ಬಗ್ಗೆ ನೋಡ್ರಿ, ಎಲ್ಲ ಅವ್ರ ಮುಖ್ಯಮಂತ್ರಿ ಮಾಹಿತಿ ಇರ್ತದೆ, ಅದೆಲ್ಲ ಅವ್ರು ನೋಡ್ತಾರೆ. ನಮಗೆ ಅದ್ರ ಬಗ್ಗೆ ಏನು ಮಾಹಿತಿ ಇಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇವರ ಐದು ವರ್ಷ ಕಂಟಿನ್ಯೂ, ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟು ಇವ್ರ ನೇತೃತ್ವ ಎಲೆಕ್ಷನ್ ಆಗಿದೆ, ಅವಾಗೂ ಅವರ ಸಿದ್ದರಾಮಯ್ಯ ಅವರ ಮುಖ್ಯಮಂತ್ರಿ ಅವ್ರು.
Yes sir, right.